Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಒಂದು ಸ್ಲೀವ್ಸ್ ಡಿಸೈನು, ತುಂಬಾ ಬ್ಯೂಟಿಫುಲ್ ಆಗಿದೆ. ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನು ಅಂತಲೇ ಹೇಳ್ಬೋದು. ಈಗಂತೂ ತುಂಬ ಡಿಸೈನ್ಸ್ ಬಂದಿದೆ, ಅದರಲ್ಲಿ ಇದು ಒಂದು ಡಿಸೈನ್. ಇದು ಲೆಹೆಂಗಾ ಬ್ಲೌಸ್ಗೆ ಆ ಥರ ಡಿಸೈನ್ ರೆಡಿ ಮಾಡೋಕ್ಕೆ ಹೇಳಿದ್ದಾರೆ. ಇದು ಆ್ಯಕ್ಚುಲಿ ಬ್ಲೌಸಲ್ಲೇ ಬಂದಿರುವಂಥ ಪೀಸಲ್ಲೇ ಸ್ಲೀವ್ ಅಟ್ಯಾಚ್ ಮಾಡ್ಬೋದು. ಆದರೆ ಅವ್ರಿಗೆ ಎಕ್ಸ್ಟ್ರಾ ಅಂದರೆ ಡಿಸೈನ್ ಬೇಕು ಅಂದರು ಅದ್ರ ಬಟ್ಟೆ ಸಾಕಾಗಲ್ಲ ಅಂದಿದ್ದಕ್ಕೆ ನೆಟ್ಟೆಡಲ್ಲಿ ಹಾಕ್ಕೊಡಿ ಅಂತ ಹೇಳಿದರು. ನಾನು ಅದೇ ಕ್ರೀಮ್ ಕಲರಲ್ಲೇ ನೆಟ್ ತೊಗೊಬಂದಿದ್ದೀನಿ, 8 ಸೆಂಟಿಮೀಟ್ರು. ಇದು ಬಂದ್ಬಿಟ್ಟು ಉದ್ದ ಬಂದ್ಬಿಟ್ಟು 15 ಇಂಚ್, 16 ಇಂಚು, ಅಗಲ ಬಂದ್ಬಿಟ್ಟು 16 ಇಂಚು, ಎರಡು ಒಂದೇ ಇದರಲ್ಲಿ ತೊಗೊಂಡಿದ್ದೀನಿ. ಎರಡು ಪೀಸ್ ತೊಗೊಳ್ಳಿ, ಎರಡು ಸ್ಲೀವ್ಸ್ಗೂ ಒಂದೊಂದು. 16 ಇಂಚು ಉದ್ದ, 16 ಇಂಚು ಅಗಲ, ಎರಡು ಒಂದೇ ಸಮ ತೊಗೊಳ್ಳಿ. ನಿಮ್ಗೆ ಫ್ರಿಲ್ ಬೇಕು ಅಂದರೆ ಬೇಕಾದ್ರೆ ಇನ್ನೂ ಸ್ವಲ್ಪ ಉದ್ದ ತೊಗೋಬೋದು, ಉದ್ದ ಅಗಲ ಬೇಡ, ಉದ್ದನ, ಓಕೆನಾ. ಇವಾಗ ಇದನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿ ಮೇಲ್ಗಡೆ ಬಂದ್ಬಿಟ್ಟು ಒಂದು 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. 4 ಇಂಚಿಗೆ ಮಾಡಿಕೊಂಡು ಕೆಳಗಡೆ ಏನು ಮಾರ್ಕ್ ಮಾಡೋದು ಬೇಡ, ತುದಿಗೆ ಅದು ಏನಿರುತ್ತೆ 4 ಇಂಚು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಂದ ಕೆಳಗಡೆ ತುದಿವರೆಗೂ ಜಾಯಿನ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಈ ಸ್ಲೀವ್ಸ್ ಡಿಸೈನ್ ಇದೆ ಮೇನ್ ಪಾಯಿಂಟು. ಈ ಥರ ಒಂದು ಕಟಿಂಗ್ ಮಾಡಿಕೊಂಡ್ರೆ ನಾನು ಹೇಳ್ದಂಗೆ 16 ಇಂಚು ಅಗಲ, 16 ಇಂಚು ಉದ್ದ ತೊಗೊಂಡು ಡಬಲ್ ಫೋಲ್ಡ್ ಮಾಡಿ ಎರಡು ಪೀಸ್ ತೊಗೊಂಡು ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ 4 ಇಂಚಿಗೆ ಮಾರ್ಕ್ ಮಾಡಿ ಕೆಳಗಡೆ ತುದಿಗೆ ಬರೋ ಥರ ಕಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಇವಾಗ ಇದಕ್ಕೆ ಬಂದ್ಬಿಟ್ಟು ನಾವು ದೊಡ್ಡದಾಗಿ ಕೆಳಗಡೆ ಬಿಟ್ಟಿರ್ತೀವಲ್ಲ 16 ಇಂಚಿಗೆ, ಅಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಒಂದು ಫೋಲ್ಡ್ ಮಾಡ್ಕೊಂಬಿಟ್ಟು ಆಮೇಲೆ ಅದಕ್ಕೆ ನಾನು ಒಂದಷ್ಟು ಲೇಸ್ ತೊಗೊಂಡಿದ್ದೀನಿ. ಒಂದು ಕೆಳಗಡೆ ಲೇಸ್ ಕೊಟ್ಟರೆ ಇದಕ್ಕೊಂಥರ ಲುಕ್ಕು ಈ ಡಿಸೈನ್ಗೆ. ಹಂಗಾಗಿ ಇದರಲ್ಲಿ ನಾನು ಈ ಥರದೊಂದು ಬೀಡ್ಸ್ ಇರೋದು ತೊಗೊಂಡೆ. ಮತ್ತು ಮಣಿದು ಬೇಡ ಅಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ದು ಅದು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದೇ ತೊಗೊಂಡೆ. ಇದು ಮಾಮೂಲಿ ಸಿಲ್ವರ್ ಕಲರ್ದು ಅವೆಲ್ಲ ಮ್ಯಾಚಿಂಗ್ ಆಗಲಿಲ್ಲ ಅದಕ್ಕೆ. ಇದು ಆಫ್ ವೈಟು ಅಂದರೆ ಕ್ರೀಮ್ ಕಲರ್ ಇರೋದ್ರಿಂದ ಅದು ಕ್ರಿಸ್ಟಲ್ ಬೀಡ್ಸ್ ಇರೋದು ಚೆನ್ನಾಗಿ ಮ್ಯಾಚ್ ಆಯಿತು. ಅದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಅದನ್ನೇ ತೊಗೊಂಡೆ. ನಾನು ಆಲ್ರೆಡಿ ಹೋಲ್ಸೇಲಲ್ಲಿ ತಂದು ಇಟ್ಕೊಂಡಿರ್ತೀನಿ, ಅಂದರೆ ರೆಗ್ಯುಲರಾಗಿರುವಂಥ ಕಲರ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಹಾಗಾಗಿ ಇದನ್ನೇ ಕಟ್ ಮಾಡಿಕೊಂಡೆ. ಅಂದರೆ ಇದು ನೆಟ್ಟಾಗಿರೋದ್ರಿಂದ ಸುಮ್ಮನೆ ಒಂದು ಫೋಲ್ಡ್ ಮಾಡಿಕೊಂಡು ಇದನ್ನು ಅಟ್ಯಾಚ್ ಮಾಡಿಕೊಂಡ್ರೆ ಸಾಕು. ಬೇರೆದಾದರೆ ಡಬಲ್ ಫೋಲ್ಡ್ ಮಾಡಬೇಕಾಗುತ್ತೆ ಬೇರೆ ಬಟ್ಟೆ ಆದರೆ. ಇದು ನೆಟ್ಟೆಡ್ ಆಗಿರೋದ್ರಿಂದ ಒಂದು ಫೋಲ್ಡ್ ಮಾಡಿದ್ರೇ ಸಾಕು, ಏನು ತೊಂದರೆ ಏನಿಲ್ಲ. ಫೋಲ್ಡ್ ಮಾಡಿಬಿಟ್ಟು ಇದನ್ನು ಲೇಸ್ ಏನಿರುತ್ತೆ ಒಳಗಡೆ ಹೋಗೋ ಥರ ಸ್ಟಿಚ್ ಮಾಡಬೇಕು, ಈಚೆ ಬೀಡ್ಸ್ ಕಾಣಿಸ್ಬೇಕು, ಆ ರೀತಿ ಮಾಡಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಈ ರೀತಿ ತಗೊಳ್ಳಿ. ಒಂದು ಪೀಸ್ ತೊಗೊಂಬಿಟ್ಟು ಆ ಕೆಳಗಡೆ ಫೋಲ್ಡ್ ಮಾಡಿಕೊಂಡು ಆಮೇಲೆ ಮತ್ತೆ ಅದಕ್ಕೆ ನಾನು ಹೇಳ್ದಾಗೆ ಆ ಲೇಸ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಅದು ಲೇಸ್ ಮೇಲಕ್ಕೆ ಅಟ್ಯಾಚ್ ಮಾಡಬೇಡಿ, ಲೇಸ್ ಒಳಗಡೆ ಹೋಗಬೇಕು, ಅದು ಬರೀ ಸ್ಟೋನ್ ಮಾತ್ರ ನಮ್ಗೆ ಕಾಣಿಸ್ಬೇಕು. ಇದಕ್ಕೆ ಬೇಕಾದ್ರೆ ನಿಮ್ಗೆ ಏನು ಕಷ್ಟ ಆಗುತ್ತೆ ಅಂದರೆ ಸಿಂಗಲ್ ಫ್ರೂಟ್ ಯೂಸ್ ಮಾಡ್ಕೊಳ್ಳಿ. ನಾನು ಅದರಲ್ಲೇ ಹಾಕ್ತಾಯಿದ್ದೀನಿ. ಆಮೇಲೆ ನೆಟ್ ಬೇರೆ ಅಲ್ವಾ, ಹಾಗಾಗಿ ನೀವು ಸಿಂಗಲ್ ಫ್ರೂಟ್ ಯೂಸ್ ಮಾಡ್ಕೋಬೋದು ನೆಟ್ ಹಾಕಿದ್ರೆ. ಇಲ್ಲ ಮಾಮೂಲಿದಾದ್ರೂ ಏನು ತೊಂದರೆ ಏನಿಲ್ಲ, ಹಾಗೆಯೇ ಸ್ಟಿಚ್ ಮಾಡ್ಕೋಬೋದು. ಟೆನ್ಷನ್ನ ಸ್ವಲ್ಪ ಎತ್ತಿ ಎತ್ತಿ ಸ್ಟಿಚ್ ಮಾಡ್ಕೋಬೋದು, ಓಕೆನಾ. ನಮ್ಮ ಚಿಂಟು ಬಂದು ಅಂತೂ ಅಲ್ಲೂ ಬಂದು ಡಿಸ್ಟರ್ಬ್ ಮಾಡ್ತೈತೆ ನೋಡಿ, ಕಟಿಂಗ್ ಮಾಡುವಾಗಲೂ ಡಿಸ್ಟರ್ಬ್ ಮಾಡುತ್ತೆ, ಇಲ್ಲಿ ಬಂದ್ರೂ ಇಲ್ಲೂ ಬಿಟ್ಟಿಲ್ಲ, ಬಂದು ಸ್ಟಿಚ್ ಮಾಡ್ತಾಯಿದ್ರೆ ಅಲ್ಲೂ ನೋಡಿ ಯಾವ ರೀತಿ ಡಿಸ್ಟರ್ಬ್ ಮಾಡ್ತೈತೆ ನಮ್ಮ ಚಿಂಟು. ಮತ್ತು ಅದನ್ನ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ಟು, ಅಂದರೆ ಒಂದು ಸ್ಟಿಚಿಂಗ್ ಹಾಕುವಾಗ ಅದಕ್ಕೆ ನೀಟಾಗಿ ಹಾಕ್ಕೊಳ್ಳಿ, ಅದು ಲೇಸ್ ಕಾಣಿಸ್ಬಾರ್ದು ಮೇಲೆ, ಓಕೆನಾ. ಅಂದರೆ ಗೋಲ್ಡ್ ಕಲರ್ ಇದ್ದರೆ ಪರವಾಗಿಲ್ಲ, ಇದು ಗೋಲ್ಡ್ ಏನು ಇರಲಿಲ್ಲ, ಅದಕ್ಕೋಸ್ಕರ ನೀಟಾಗಿ ಒಳಗಡೆ ಹೋಗೋ ಥರ ಇಟ್ಕೊಂಡು, ಅಂದರೆ ನಿಧಾನಕ್ಕೆ ಸ್ಟಿಚ್ ಮಾಡಿ, ಏನು ತೊಂದರೆ ಏನಿಲ್ಲ. ನಿಧಾನಕ್ಕೆ ಈ ಥರ ಟೆನ್ಷನ್ ಎತ್ಕೊಂಡು ಎತ್ಕೊಂಡು ಸ್ಟಿಚ್ ಮಾಡಿ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಸಿಂಗಲ್ ಫ್ರೂಟ್ ಇಟ್ಕೊಂಡು ಸ್ಟಿಚ್ ಮಾಡ್ತೀನಿ ಅಂದ್ರೂ ಅದರಲ್ಲೂ ಇನ್ನೂ ಬೇಗನೆ ಸ್ಟಿಚ್ ಮಾಡ್ಕೋಬೋದು. ನಾನು ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಅನಿವಾರ್ಯ ಬೇಕೇ ಬೇಕು ಅಂದರೆ ಮಾಡ್ತೀನಿ. ಇಲ್ಲ ಈ ಥರ ಟೆನ್ಷನ್ ತೊಗೊಂಡು ಸ್ಟಿಚ್ ಮಾಡ್ಕೋತೀನಿ, ಯಾಕಂದರೆ ಅದು ಬಿಚ್ಚಿ ಹಾಕೋ ಟೈಮ್ ಅಷ್ಟರಲ್ಲಿ ಇದು ಹೊಲ್ದೇ ಬಿಡ್ಬೋದು ಅಂದ್ಬಿಟ್ಟು ಹಾಗೇ ಸ್ಟಿಚ್ ಮಾಡಿಬಿಡ್ತೀನಿ ನಾನು, ಅದೇನು ತೆಗಿಯೋಕ್ಕೆ ಹೋಗಲ್ಲ. ಸಿಂಗಲ್ ಫುಟ್ ಇದ್ರೂ ನಾನು ತೆಗಿಯೋಕ್ಕೆ ಹೋಗಲ್ಲ, ಓಕೆನಾ. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದು ಆಲ್ರೆಡಿ ಮಣಿ ಸ್ಟಿಚ್ ಮಾಡಿದ್ಮೇಲೆ ಕೆಳಗಡೆಯಿಂದ ಫ್ರಿಲ್ ಕೊಡಬೇಕಾಗುತ್ತೆ, ಓಕೆನಾ. ಅಂದರೆ ಎರಡು ಕಡೆಯೂ ಒಂದೇ ಸಮ ಬರಬೇಕು, ಆ ಥರ ಫ್ರಿಲ್ ಕೊಡಬೇಕಾಗುತ್ತೆ. ಇಲ್ಲ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಒಂದು ಗುಂಡು ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ನಿಮಗೆ ಇಲ್ಲ ಚಿಕ್ಕ ಚಿಕ್ಕದಾಗಬೇಕೋ ದೊಡ್ಡ ದೊಡ್ಡದಾಗಬೇಕೋ ಯಾವ ಸೈಜ್ ಬೇಕೋ ಆ ಥರ, ಇಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ಫೋಲ್ಡ್ ಮಾಡಿ ಬೇಕಂದರೆ ನೀವು ಒಂದು ಪಿನ್ನನ್ನು ಹಾಕ್ಕೋಬೋದು ಮಧ್ಯದಲ್ಲಿ, ಆ ಕಡೆ ಈ ಕಡೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಪಿನ್ ಹಾಕ್ಕೋಬೋದು. ಇಲ್ಲ ಹಾಗೆ ಡೈರೆಕ್ಟಾಗೂ ಬೇಕಾದರೆ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ಮಧ್ಯದಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. ಅದು ಯಾಕೆಂದರೆ ನಾವು ಮಧ್ಯ ಶೋಲ್ಡರ್ ಮಧ್ಯೆ ಇಡಬೇಕಲ್ಲ, ಅದಕ್ಕೋಸ್ಕರ ಮಧ್ಯೆ ಮಾರ್ಕ್ ಮಾಡಿಕೊಂಡ್ರೆ ಶೋಲ್ಡರ್ ಮಧ್ಯೆ ಇಡೋಕ್ಕೆ ಈಸಿ ಆಗುತ್ತೆ. ಇವಾಗ ಅಲ್ಲಿ ಇಟ್ಬಿಟ್ಟು ಅದನ್ನು ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಂದನೇ ನೀವು ನೀಟಾಗಿ ಒಂದು ಸಣ್ಣದಾಗಿ ಫ್ರಿಲ್ಗಳನ್ನ ಮೇಲ್ಗಡೆಗೆ ಕೊಡಿ. ಫ್ರಿಲ್ ಮೇಲ್ಗಡೆ ಫೋಲ್ಡ್ ಮಾಡಿ, ಯಾಕೆಂದರೆ ಡಿಸೈನ್ ಬರೋದ್ರಿಂದ ಮೇಲಕ್ಕೆ ಫೋಲ್ಡ್ ಮಾಡಬೇಕು, ಕೆಳಗಡೆ ಫೋಲ್ಡ್ ಮಾಡಬಾರ್ದು. ಮೇಲಕ್ಕೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಮೇಲಕ್ಕೇ ಫೋಲ್ಡಿಂಗ್ ಮಾಡಬೇಕು. ಆ ಥರ ನಿಮ್ಗೆ ಎಷ್ಟು ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ, ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಫೋಲ್ಡ್ ಮಾಡ್ಕೊಳ್ಳಿ ಫ್ರಿಲ್ನ. ಇದು ನೆಟ್ಟಾಗಿರೋದ್ರಿಂದ ನಾನು ಹತ್ತತ್ರಕ್ಕೇ ಸ್ವಲ್ಪ ಜಾಸ್ತಿ ಹತ್ತತ್ರಕ್ಕೇ ಇದು ಮಾಡಿದೆ. ಅಂದರೆ ನೆಟ್ಟಲ್ವಾ, ಅದಕ್ಕೆ ಒಂಥರ ತೆಳ್ಳಗಿರೋದ್ರಿಂದ ನಾನು ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಹತ್ತತ್ರಕ್ಕೇ ಫ್ರಿಲ್ ಕೊಟ್ಟಿದ್ದೀನಿ. ಒಂದು ಕಡೆ ಈ ಥರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಮತ್ತು ಇನ್ನೊಂದು ಕಡೆಯೂ ಸೇಮ್ ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇದು ಆ್ಯಕ್ಚುಲಿ ಲೆಹೆಂಗಾ ಬ್ಲೌಸು. ಮಾಮೂಲಿ ಬ್ಲೌಸ್ ಆದರೆ ಇನ್ನೂ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇದು ರೆಡಿ ಮಾಡ್ಕೊಂಡಾದ್ಮೇಲೆ ಲೆಹೆಂಗಾ ಅಟ್ಯಾಚ್ ಮಾಡುವಾಗ, ಯಾಕೆಂದರೆ ಅದು ಲೆಹೆಂಗಾ ಆಲ್ರೆಡಿ ಇನ್ನೌಟ್ ಮಾಡಿಬಿಟ್ಟಿರ್ತಾರೆ, ಸ್ಲೀವ್ಲೆಸ್ ಹಾಕೊಳ್ಳೋರ್ಗೆ ಈಸಿ ಆಗಲಿ ಅಂತ. ಇವಾಗ ಇದನ್ನು ನಾವು ಅಟ್ಯಾಚ್ ಮಾಡಬೇಕಂದ್ರೆ ನಾವು ಮಾಮೂಲಿ ಬ್ಲೌಸ್ ಥರ ಹೊಲಿಯೋಕ್ಕಾಗಲ್ಲ. ಇದೇನು ಸ್ಟಿಚ್ ಮಾಡಿರ್ತೀವಲ್ಲ ಅದನ್ನ ಒಳಗಡೆ ಇಟ್ಟು ಮೇಲ್ಗಡೆ ಸ್ಟಿಚಿಂಗ್ ಬರೋ ಥರ ಮಾಡಬೇಕಾಗುತ್ತೆ. ಆವಾಗ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಯಾಕೆಂದರೆ ಆಲ್ರೆಡಿ ಸ್ಟಿಚಿಂಗ್ ಆಗಿರೋ ಬ್ಲೌಸ್ಗೆ ಇದನ್ನು ಸುಮ್ಮನೆ ಮೇಲೆ ಇಟ್ಟು ಮೇಲೆ ಸ್ಟಿಚ್ ಬರಬೇಕು, ಕೆಳಗಡೆ ನೀಟಾಗಿ ಇಟ್ಕೋಬೇಕು, ಮಧ್ಯದಲ್ಲಿ ಶೋಲ್ಡರ್ ಮಧ್ಯದಿಂದ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು, ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಹಂಗೇನಾದರೂ ಕಷ್ಟ ಆಯಿತು ಅಂದರೆ ನಿಧಾನಕ್ಕೆ ಮಧ್ಯೆ ಶೋಲ್ಡ್ರ್ ಮಧ್ಯೆ ಇಟ್ಬಿಟ್ಟು ನಿಧಾನಕ್ಕೆ ಒಂದೊಂದು ಚೂರು ಚೂರೇ ಸ್ಟಿಚ್ ಮಾಡಿಕೊಂಡ್ರೆ ಆಗುತ್ತೆ. ಓಕೆನಾ? ನಾನು ಈ ಕಡೆನೂ ಸೇಮ್ ಅದೇ ರೀತಿಯೇ ಸಣ್ಣ ಸಣ್ಣದಾಗಿ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಆಗಲೇ ತೋರಿಸ್ದಾಗೆ ಎರಡು ಕಡೆನೂ ಒಂಥರ ನೀಟಾಗಿ ಬರೋ ಥರ ನೀವು ಇಲ್ಲ ದೊಡ್ಡ ದೊಡ್ಡದಾಗಿ ಕೊಡ್ತೀನಿ ಅಂದ್ರೂ ಕೊಟ್ಕೋಬೋದು, ಪಿನ್ ಹಾಕ್ಕೊಂಡು, ಇಲ್ಲ ಈ ಥರನೂ ಕೊಡ್ಬೋದು, ಏನು ತೊಂದರೆ ಏನಿಲ್ಲ. ಈ ಥರ ಕೊಟ್ರೂ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಸಣ್ಣ ಫ್ರಿಲ್ ಕೊಟ್ಟರು ಚೆನ್ನಾಗಿರುತ್ತೆ, ದೊಡ್ಡ ಫ್ರಿಲ್ ಕೊಟ್ರೂ ಚೆನ್ನಾಗಿರುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬಂತು. ಇವಾಗ ಇದಕ್ಕೆ ನಾವು ಒಳಗಡೆಗೆ ಒಂದು ಪೀಸ್ ಸ್ಲೀವ್ಸ್ ಕೊಡಬೇಕಾಗತ್ತೆ. ಏನಕ್ಕಪ್ಪ ಅಂದರೆ ಸುಮ್ಮನೆ ಹೀಗೆ ಕೊಟ್ಟರೆ ಅದು ನೀಟಾಗಿ ಕಾಣಿಸಲ್ಲ, ಕಂಕ್ಳ ಹತ್ರ ಎಲ್ಲ ಓಪನ್ ಆಗಿ ಕಾಣುತ್ತೆ, ಅಂದರೆ ಅಸಹ್ಯವಾಗಿ ಕಾಣಿಸುತ್ತೆ. ಹಂಗಾಗಿ ನೀವು ಎಕ್ಸ್ಟ್ರಾ ಸ್ಲೀವ್ಸ್ನ ತೊಗೋಬೇಕಾಗುತ್ತೆ. ಅದರಲ್ಲಿ ನಿಮ್ಗಿಷ್ಟ ಎಷ್ಟು ಉದ್ದ ಬೇಕೋ ಅಷ್ಟು ಕೊಡ್ಬೋದು. ನಾನು ಇವರು ಒಂದು 3 ಇಂಚ್ ಕೊಡಿ ಅಂತ ಹೇಳಿದರು, ಅಂದರೆ ಕಂಕ್ಳ ಹತ್ರ ಕಾಣಿಸ್ತಾ ಇದ್ದಂಗಿದ್ರೆ ಸಾಕು, ಇನ್ನು ಜಾಸ್ತಿ ಉದ್ದ ಬೇಡ ಅಂತ ಹೇಳಿದರು. ಹಂಗಾಗಿ ನಾನು 3 ಇಂಚಿಗೆ ತೊಗೊಂಡಿದ್ದೀನಿ. ಆಲ್ರೆಡಿ ಫೋಲ್ಡಿಂಗ್ ಮಾಡಿ 3 ಇಂಚಿಗೆ ತೊಗೊಂಡಿದ್ದೀನಿ. ಇವಾಗ ಇದ್ರ ಮಧ್ಯೆ ನ್ಯಾಚ್ ಹಾಕ್ಕೊಂಡು, ನ್ಯಾಚ್ ಹಾಕಿರ್ತೀವಿ ಅಲ್ಲಿ ಮಧ್ಯಕ್ಕಿಟ್ಟು ಈ ಥರ ಸ್ಟಿಚ್ ಮಾಡ್ಕೊಂಬಿಡಿ. ಬೇರೆ ಬ್ಲೌಸ್ಗಾದರೆ ಈ ಥರ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಬೋದು. ಇದು ಲೆಹೆಂಗಾ ಆಲ್ರೆಡಿ ರೆಡಿ ಇರೋ ಬ್ಲೌಸ್ ಆಗಿರೋದ್ರಿಂದ ನಾವು ಎರಡನ್ನೂ ಒಟ್ಟಿಗೆ ಸ್ಟಿಚ್ ಮಾಡಿಕೊಂಡು ಅಟ್ಯಾಚ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಓಕೆನಾ? ಒಂದೊಂದೇ ಅಟ್ಯಾಚ್ ಮಾಡೋಕ್ಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ, ಅದು ಕನ್ಫ್ಯೂಸ್ ಆಗಿ ಒಂಥರ ಮೇಲೆ ಕೆಳಗೆ ಆಗೋ ಚಾನ್ಸ್ ಇರುತ್ತೆ, ಒಂದು ಪೀಸ್ ಮೇಲೆ ಒಂದು ಪೀಸ್ ಕೆಳಗೆ. ಹಾಗಾಗಿ ಈ ಥರ ಒಂದು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಬಿಟ್ಟು ಡೈರೆಕ್ಟಾಗಿ ಆಮೇಲೆ ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಫಿನಿಶಿಂಗ್ ಬರುತ್ತೆ ಅಂತ ಅಷ್ಟೇ. ಇವಾಗ ನೀವು ಮಾಮೂಲಿ ಬ್ಲೌಸ್ಗಾದರೆ ಫಸ್ಟು ಒಳಗಡೆ ಪೀಸ್ನ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಈ ಡಿಸೈನ್ ಮಾಡಿದ್ದೀವಲ್ಲ ನೆಟ್ಟೆಡು, ಅದನ್ನು ಅಟ್ಯಾಚ್ ಮಾಡ್ಬೋದು. ಆದರೆ ಇದಕ್ಕೆ ಲೆಹೆಂಗಾ ಬ್ಲೌಸ್ ಆಗಿರೋದ್ರಿಂದ ಎರಡನ್ನೂ ಒಟ್ಟಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಮಾಡಿದ್ರೆ ಇದು ತುಂಬಾ ಈಸಿ ಆಗುತ್ತೆ, ಆಮೇಲೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಓಕೆನಾ? ನೋಡಿ ಈ ಥರ ಡಿಸೈನ್ ಬಂತು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಹಾಕೊಂಡಾಗ. ಆಲ್ರೆಡಿ ನಾನು ಒಂದು ಡ್ರೆಸ್ಗೆ ಹೊಲ್ದಿದ್ದೀನಿ ಇದೇ ಥರನೇ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಬೇರೆ ಬೇರೆಯವ್ರಿಗೂ ಹೊಲ್ಕೊಟ್ಟಿದ್ದೀನಿ ಈ ಡಿಸೈನ್ನ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬಾ ಬ್ಯೂಟಿಫುಲ್ಲಾಗಿದೆ ಡಿಸೈನ್ ಅಂತೂ. ಈಗಂತೂ ಇದೇ ಅಂತಲ್ಲ, ಇನ್ನೂ ಬೇರೆ ಬೇರೆ ಡಿಸೈನ್ಸ್ಗಳೆಲ್ಲ ಟ್ರೆಂಡಿಂಗಲ್ಲಿ ನಡೀತಾನೆ ಇದೆ, ಹೊಸ ಹೊಸ ಡಿಸೈನ್ ಬರ್ತಾನೆ ಇದೆ. ಒಟ್ಟಲ್ಲಿ ಇದು ಟ್ರೆಂಡಿಂಗಲ್ಲಿದೆ ಡಿಸೈನು. ಓಕೆನಾ? ಡ್ರೆಸ್ಗೆ, ಬ್ಲೌಸ್ಗೆ ಎಲ್ಲದಕ್ಕೂ, ಇದು ಗೌನ್ಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಒಂಥರ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಓಕೆನಾ? ಇವಾಗ ಈ ಥರ ಆದಮೇಲೆ ನಾನು ಹೇಳ್ದಂಗೆ ಅದನ್ನು ಪೀಸ್ನ ಅಟ್ಯಾಚ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಆಮೇಲೆ ಡೈರೆಕ್ಟಾಗಿ ಬ್ಲೌಸ್ಗೆ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಓಕೆನಾ? ಅಟ್ಯಾಚ್ ಮಾಡಿ ಮತ್ತೆ ಸೈಡಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಆಲ್ರೆಡಿ ಕಪ್ಸ್ ತೆಗೆದ್ಬಿಟ್ಟು ಅಟ್ಯಾಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಕಪ್ಸ್ ತೆಗೆದ್ಬಿಟ್ಟು ಮಾಮೂಲಿ ಇದನ್ನು ಅಟ್ಯಾಚ್ ಮಾಡಿಬಿಟ್ಟಿದ್ದೆ, ಮಾಮೂಲಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಆದರೆ ಸ್ಟಿಚ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಕಸಿ ಬಿಸಿ ಅನ್ನಿಸ್ಬೋದು. ಏನಕ್ಕಪ್ಪ ಅಂದರೆ ಮಧ್ಯದಲ್ಲಿ ಶೋಲ್ಡರ್ ಮಧ್ಯೆ ಇಟ್ಕೊಂಡು ಸ್ಟಿಚ್ ಮಾಡಬೇಕಾದ್ರೆ ಇದು ನೆಟ್ಟೆಡ್ ಬಟ್ಟೆ ಇದೆ, ಮತ್ತು ಇದು ಕೆಳಗಡೆ ಒಳಗಡೆ ಒಂದು ಬಟ್ಟೆ ಕೊಟ್ಟಿದ್ದೀವಲ್ಲ, ಅದನ್ನು ಎರಡು ಇರೋದ್ರಿಂದ ಒಂದು ಸ್ವಲ್ಪ ನೋಡಿ ಈ ರೀತಿ ಇಟ್ಕೋಬೇಕು. ಮಧ್ಯದಲ್ಲಿ ಶೋಲ್ಡ್ರ್ ಮಧ್ಯ ಮೇಲೆ ಈ ಥರ ಇಟ್ಕೊಂಡೆ ಸ್ಟಿಚ್ ಮಾಡಬೇಕು ಇದಕ್ಕೆ. ನಮ್ಮ ಮಾಮೂಲಿ ಬ್ಲೌಸ್ ಥರ ಸ್ಟಿಚ್ ಮಾಡೋಕ್ಕಾಗಲ್ಲ, ಓಕೆನಾ? ಇದು ಆಲ್ರೆಡಿ ಸ್ಲೀವ್ಲೆಸ್ ಹಾಕೊಳ್ಳೋ ಥರ ಹೊಲ್ದಿರೋದ್ರಿಂದ ನಾವು ಡೈರೆಕ್ಟಾಗಿ ಉಲ್ಟಾ ತಿರ್ಸೋಕೆ ಹೋದರೆ ದಪ್ಪ ಆಗುತ್ತೆ ಬಟ್ಟೆ, ನೀಟಾಗಿ ಕೂತ್ಕೊಳ್ಳಲ್ಲ. ಇವಾಗ ಇದನ್ನು ಒಳಗಡೆ ಇಟ್ಟು ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಪೀಸ್ನ ಶೋಲ್ಡರ್ ಮಧ್ಯೆ ಇಟ್ಟು ಅದು ಮೇಲ್ಗಡೆ ಪೀಸು ಕರೆಕ್ಟಾಗಿ ಅದು ನಾವು ಸ್ಟಿಚಿಂಗ್ ಹಾಕಿರ್ತೀವಲ್ಲ ಅದು ಮೇಲೆ ಬರೋ ಥರ ಸ್ಟಿಚ್ ಮಾಡಬೇಕಾಗುತ್ತೆ. ಒಂದು ಕಡೆ ಒಂದು ಸಲ ಸ್ಟಿಚ್ ಮಾಡ್ಕೊಳ್ಳಿ ಶೋಲ್ಡರಿಂದ, ಇನ್ನೊಂದು ಕಡೆ ಒಂದು ಸಲ ಸ್ಟಿಚ್ ಮಾಡ್ಕೊಳ್ಳಿ. ಅಂದರೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ನಾನಿಲ್ಲಿ ಇದು ಮಾಡ್ತಾಯಿದ್ದೀನಲ್ಲ, ರೆಡಿ ಇರೋ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಕನ್ಫ್ಯೂಸ್ ಆಗುತ್ತೆ. ಅಂದರೆ ಎಳೆದು ಸ್ಟಿಚ್ ಮಾಡೋದಕ್ಕೆ ಕಷ್ಟ ಅನಿಸ್ಬೋದು, ಬಿಗಿನರ್ಸ್ಗೆ ಇನ್ನೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಡಿಸೈನ್ ಆಗಿರುವಂಥ ಹ್ಯಾಂಡ್ಸ್ ಅಂದರೆ ಸ್ಲೀವ್ಸ್ ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ ನೋಡಿ. ಈ ಥರ ಸ್ಟಿಚ್ ಮಾಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಾದ್ಮೇಲೆ ಸೈಡ್ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು, ಲೆಹೆಂಗಾ ಬ್ಲೌಸ್ ರೆಡಿ ಆಗುತ್ತೆ. ಆಲ್ರೆಡಿ ನೋಡಿ ಇದಕ್ಕೆ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ, ಡಿಸೈನ್ ಎಲ್ಲ ಕೊಟ್ಟಿದ್ದಾರೆ, ಅಂದರೆ ಎಂಬ್ರಾಯ್ಡಿಂಗ್ ವರ್ಕ್ ಎಲ್ಲ ಇದೆ, ಮತ್ತು ಗ್ಲಾಸ್ ವರ್ಕು ಬೇರೆ ಮಾಡಿಬಿಟ್ಟಿದ್ದಾರೆ. ಸೂಜಿ ಬೇರೆ ಒಂದು 2-3 ಸೂಜಿ ಮುರಿದೋಯ್ತು. ಯಾಕಪ್ಪ ಅಂದರೆ ಅದು ಒಡೆದಾಕೋಣ ಅಂದರೆ ಗ್ಲಾಸು ತುಂಬಾ ಸೈಡ್ ಸೈಡ್ಗೆ ಕೊಟ್ಬಿಟ್ಟಿದ್ದಾರೆ. ಹಂಗಂತ ಸೈಡ್ಗೆ ಅಂತೆಲ್ಲ ಫುಲ್ಲು ಇದೆ, ಆದರೂ ನಾನು ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಸ್ಟಿಚ್ ಮಾಡಿದೆ. ಹಂಗೂ 2-3 ಸೂಜಿ ಮುರಿದೋಯ್ತು. ಹಂಗಾಗಿ ಈ ಥರದ್ದು ಇದ್ದಾಗ ನೋಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಒಂದೊಂದು ಸಲ ಹಂಗಾಗೆ ಆಗುತ್ತೆ, ನಾವು ಎಷ್ಟೇ ಹುಷಾರಾಗಿ ನೋಡ್ಕೊಂಡು ಸ್ಟಿಚ್ ಮಾಡ್ತೀವಿ ಅಂದ್ರೂ ಆ ಗ್ಲಾಸ್ ವರ್ಕ್ ಇರುತ್ತಲ್ಲ ಅದು ಡ್ಯಾಮೇಜ್ ಆಗೇ ಆಗುತ್ತೆ ಸೂಜಿಗೆ. ಹಂಗಾಗಿ ನಿಧಾನಕ್ಕೆ ನೋಡಿ ಸ್ಟಿಚ್ ಮಾಡ್ಕೊಳ್ಳಿ. ಆ ಸೂಜಿ ಮುರಿದೋಗೋದ್ರಿಂದ ಸ್ಟಿಚಿಂಗ್ ಸರಿಯಾಗಿ ಬರಲ್ಲ, ಮತ್ತು ಇನ್ನೊಂದು ಸೂಜಿ ಚೇಂಜ್ ಮಾಡಿದ್ರೂ ಅದನ್ನು ಸರಿಯಾಗಿ ಮಾಡ್ಕೊಳ್ಳೋಷ್ಟ್ರಲ್ಲಿ ತುಂಬಾ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ನೋಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಳಗಡೆ ಪೀಸ್ ಬಂತು, ಮೇಲ್ಗಡೆ ಡಿಸೈನ್ ಬಂತು, ಓಕೆನಾ? ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ ನೋಡಿ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. Thank you for watching friends.